ಎಲ್ರಿಗೂ ನಮಸ್ಕಾರ ಎಲ್ರು ಚೆನ್ನಾಗಿದ್ದೀರಾ ವಿಶೇಷವಾಗಿ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳು ನಡೀತಿ ಬಹಳ ಸಂತೋಷ ಆಯ್ತು ವಿಶೇಷವಾಗಿ ನಮ್ಮ ಬಿಗ್ ಬಾಸ್ ಅಲ್ಲಿ ತ್ರಿವಿಕ್ರಮ್ ಸರ್ ಅವರು ಗೆಲ್ಲೇಬೇಕು ಬಿಗ್ ಬಾಸ್ ಅಲ್ಲಿ ಅಂತ ಹೇಳಿ ಅವರ ಅಭಿಮಾನಿಗಳು ಬಂದಿದ್ದಾರೆ ಹಾಗೆ ಸರ್ ಬಂದಿದ್ದಾರೆ ಹಾಗೆ ನಮ್ಮ ತ್ರಿವಿಕ್ರಮ್ ಸರ್ ಅವರ ಆತ್ಮೀಯ ಗೆಳೆಯರು ಕರಣ್ ಸರ್ ಬಂದಿದ್ದಾರೆ ಬಹಳ ಸಂತೋಷ ಆಗುತ್ತೆ ಇವರು ಕೂಡ ಇಂಡಸ್ಟ್ರಿಯಲ್ಲಿ ಹೊಸದಾಗಿ ಒಂದು ಪಾದಾರ್ಪಣೆಯನ್ನ ಮಾಡಿದ್ದಾರೆ ಬೆಳ್ಳಿ ಪರದೆಗೆ ಭಗವಂತ ನಿಮಗೆ ಎಲ್ಲವನ್ನ ಕೊಡ್ಲಿ ಭಗವಂತ ಆಯುಷ್ಯ ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕೊಡ್ಲಿ ಹಾಗೆ ಇನ್ನೂ ಕೂಡ ಬೆಳ್ಳಿ ಪರದೆ ಮಿಂಚುವಂತ ಶಕ್ತಿ ಕೊಡ್ಲಿ ಅಂತ ನಾನಿಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರ ಸ್ವಾಮಿ ಅವರಲ್ಲಿ ಶಿವಕುಮಾರ್ ಸ್ವಾಮಿಯವರಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳು ಪರವಾಗಿ ಕೇಳ್ಕೊತೀನಿ ಸರ್ ದೇವರು ಒಳ್ಳೇದು ಮಾಡಲಿ ಹಾಗೆ ವಿಶೇಷವಾಗಿ ತ್ರಿವಿಕ್ರಮ್ ಸರ್ ಅವರು ಬಿಗ್ ಬಾಸ್ ಅಲ್ಲಿ ವಿನ್ನರ್ ಆಗ್ಲಿ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಇಷ್ಟು ದಿನಸಿ ಸಾಮಗ್ರಿಗಳನ್ನ ತಂದು ಕೊಟ್ಟಿದ್ದಾರೆ ಇಲ್ಲಿರ್ತಕ್ಕಂಥವ್ರ ಹೊಟ್ಟೆಯನ್ನ ಇವರು ತುಂಬಿಸ್ತಾ ಇದ್ದಾರೆ ನಿಮ್ಮ ಹೊಟ್ಟೆಯನ್ನ ಭಗವಂತ ತುಂಬಿಸ್ಲಿ ಹಾಗೆ ಅವ್ರಿಗೆ ಭಗವಂತ ಅವರಿಗೆ ಎಲ್ಲಾ ಕರ್ನಾಟಕದ ಎಲ್ಲಾ ಜನರ ಆಶೀರ್ವಾದ ಸಿಗ್ಲಿ ಅವ್ರು ವಿಜಯಶಾಲಿಯಾಗಿ ಬರ್ಲಿ ಅಂತ ಮನಸ್ಫೂರ್ತಿಯಾಗಿ ದೇವ್ರ ಮಕ್ಕಳ ಪರವಾಗಿ ಬೇಡ್ಕೊಳ್ತೀನಿ ದೇವರು ಜೋರೀ ಮಾಡಿ ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವರಿಗೆ ಒಳ್ಳೇದಾಗ್ಲಿ ಭಗವಂತ ಆಯಸ್ಸು ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಕಳಿಸ್ಲಿ ಯಾಕೆಂದ್ರೆ ದೇವಸ್ಥಾನಕ್ಕೆ ಹೋದ್ರೆ ದೇವ್ರು ಎದ್ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾರೋ ಇಲ್ವ ನನಗಂತೂ ಗೊತ್ತಿಲ್ಲ ಆದ್ರೆ ಇಲ್ಲಿರ್ತಕ್ಕಂತ ಎಲ್ಲಾ ದೇವ್ರ ಮಕ್ಕಳು ಖಂಡಿತ ಆಶೀರ್ವಾದ ಮಾಡ್ತಾರೆ ಆಳವಾಗಿ ನಂಬ್ತೀನಿ ಕೂಡ ಸೊ ನಮ್ಮ ಆಶ್ರಮದ ಬಗ್ಗೆ ಏನು ಹೇಳ್ತೀರಾ ಅಂದ್ರೆ ಚಿಕ್ಕ ವಯಸ್ಸಿನ ಒಂದು ಆಸೆ ಇತ್ತು ಅಂದ್ರೆ ಈ ತರದ ವಿಷಯಗಳಲ್ಲಿ ನಾನು ಏನೋ ಮಾಡಬೇಕು ಆ ವಿಷಯಕ್ಕೆ ಸಿನಿಮಾ ಬಂದಿದ್ದು ಯಾವುದೇ ಮಟ್ಟಕ್ಕೆ ಹೋದ್ರು ಸಿನಿಮಾದಲ್ಲಿ ಈ ತರದ ವಿಷಯಗಳಿಗೆ ನಾನು ಸಹಾಯ ಮಾಡೇ ಮಾಡ್ತೀನಿ ಥ್ಯಾಂಕ್ ಯು ಆದ್ರೆ ಇಲ್ಲಿಗೆ ಬಂದು ಒಂದಷ್ಟು ವಿಷಯಗಳನ್ನ ಕಲಿತೆ ಈಗ ನಾನು ಹೆಂಗ್ ಕನೆಕ್ಟ್ ಆಗಿದೆ ಅಂತಂದ್ರೆ ಇದು ನಮ್ಮ ನತ್ರ ಕನೆಕ್ಟ್ ಆಗ್ಬಿಟ್ಟಿದೆ ಸಡನ್ ಆಗಿ ಇವಾಗ ಅಂದ್ರೆ ನಾವೇನು ಅಲ್ಲ ಇದ್ರೆ ಮುಂದೆ ಯಾವತ್ತು ನಾವು ನಿಮ್ಮ ಪರವಾಗಿ ನಿಮ್ ಜೊತೆ ಯಾವ್ದು ಕೈ ಜೋಡಿಸ್ತೀವಿ ಅಂತ ಹೇಳಕ್ಕೆ ನಮ್ಮ ಆಶ್ರಮನ ಎಷ್ಟು ವರ್ಷಗಳಿಂದ ತಾವು ಗಮನಿಸ್ತಾ ಇದ್ದೀರ ಸುಮಾರು ವರ್ಷಗಳಿಂದ ನಿಮ್ಮನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಮತ್ತೆ ಇನ್ನೊಂದು ಸೋಷಿಯಲ್ ಆಗಿರ್ಬೋದು ನಾನು ಅವ್ರು ತುಂಬಾ ನೋಡಿದೀನಿ ಅಂದ್ರೆ ಏನ್ ಹೊಸದಾಗೇನಲ್ಲ ಇವ್ರಿಗೂ ಹೇಳಿದಾಗ ಎಲ್ಲಿ ಹೋಗ್ತಿದ್ದಾರಪ್ಪ ಅಂತ ಕೇಳಿದಾಗ ಅವರು ನಿಮ್ಮ ಬಗ್ಗೆ ಕಳಿಸಿದ್ರು ಅವಾಗ ನನಗೆ ತುಂಬಾ ಖುಷಿ ಆಯ್ತು ಯಾಕಂತ ಹೇಳಿದ್ರೆ ಈ ಒಂದೇ ವಿಷಯಗಳಲ್ಲ ನಿಮ್ಮನ್ನ ನಾನು ನಮ್ಮಲ್ಲಿ ಎಲ್ಲೆಲ್ಲ ಇರೋರ್ನ ಅಥವಾ ಎಲ್ಲೆಲ್ಲ ಆಗಿರೋರ್ನ ಈ ಒಂದಷ್ಟು ವಿಷಯಗಳನ್ನ ನೋಡಿದ್ರೆ ಕೇಳಿದೆ ಅಂದ್ರೆ ಉಳಿಯೋಕೆ ಆಗ್ತಿರೋನ್ನ ಕರ್ಕೊಂಡ್ ಬಂದು ರೆಡಿ ಮಾಡಿಸಿ ಇವಾಗ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾರೆ ತುಂಬಾ ಖುಷಿ ಆಗುತ್ತೆ ಈ ತರದಷ್ಟು ವಿಷಯಗಳನ್ನ ದೊಡ್ಡ ಮಟ್ಟ ಮಾಡೋ ಶಕ್ತಿನ ಆ ಭಗವಂತ ನಿಮ್ಗೆ ಕೊಡ್ಲಿ ಅಂತ ಕೇಳ್ಕೊತೀನಿ ನಿಮ್ ಜೊತೆ ಯಾವ್ದು ನಾವು ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ ಅಲ್ಲ ಇನ್ನು ಮುಂದೆ ಇದು ಚಿಕ್ಕದಾಗಿ ಮಾಡ್ತಾ ಇದ್ವಿ ಇನ್ನ ದೊಡ್ಡ ಮಟ್ಟದ ಜೊತೆ ಕೈ ತೋರಿಸ್ತೀವಿ ಆ ಭಗವಂತ ಆ ಶಕ್ತಿನ ನಮ್ಗೆ ಕೊಡ್ಲಿ ಇಲ್ಲಿರೋ ನಮ್ಮ ತಂದೆ ತಾಯಿ ಇರ್ತದಾರ ಎಲ್ರಿಗೂ ಆಶೀರ್ವಾದ ನಮ್ಗೆಲ್ಲಿದ್ರೆ ನಿಮ್ಮನ್ನು ಯಾವತ್ತೂ ಇದೇ ತರ ನೋಡ್ಕೊತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಅವರು ಅಂತ ಹೇಳಿ ಇಲ್ಲಿ ಬಗ್ಗೆ ಮಾತಿಲ್ಲ ನಿಜವಾಗ್ಲೂ ಅವನು ಮಾತನಾಡಿದ ಅವನು ಪರವಾಗಿ ಅವರ ಅಭಿಮಾನಿಗಳು ಎಲ್ಲ ಮಾಡಿದ್ರು ನನ್ನನ್ನು ಕರೆದ್ರು ಹಣ ಅವ್ರಿಲ್ಲ ಅವ್ರ ಪರವಾಗಿ ನೀವು ಬನ್ನಿ ಅಂತ ಈ ತರದ ವಿಷಯಗಳನ್ನ ಯಾವಾಗಲೂ ಮುಂದಿರ್ತೀನಿ ಯಾಕಂದ್ರೆ ನಮ್ಮ ತಂದೆ ತರ ಇವರು ತಮ್ಮ ತಂದ್ಕೊಂಡು ಮಾಡೋದು ಹಾಗಾಗಿ ಅವನಿದ್ರೆ ಇನ್ನೂ ಖುಷಿ ಪಡೋದು ಖಂಡಿತವಾಗ್ಲು ಈ ತರ ಒಂದಷ್ಟು ವಿಷಯಗಳನ್ನ ಅವರ ಆಚೆ ಬಂದರೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಮಾಡಿಸ್ತೀವಿ ಅಷ್ಟೇ ಅಲ್ಲ ಇನ್ನೊಂದಷ್ಟು ಬೇರೆ ಸಹಾಯವನ್ನು ನಾವು ಮಾಡ್ತೀವಿ ಅನ್ನೋ ಕೆಲಸ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ನನ್ನ ಗೆಳೆಯನ ಮೇಲೆ ಯಾವಾಗ ಇರಲಿ ನಿಮ್ಮ ತಂದೆ ತಾಯಿ ಆಶೀರ್ವಾದ ಅವರನ್ನ ಗೆಲ್ಲಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆಶೀರ್ವಾದ ಈಗ ಒಂದೊಂದು ಪ್ರಶ್ನೆ ಸುದೀಪ್ ಸರ್ ಜೊತೆ ನಿಂತ್ಕೋಬೇಕು ಅವ್ರ ಪಕ್ಕ ನಿಂತ್ಕೋಬೇಕಂತಾನೆ ಎಷ್ಟೋ ಯುವಕರ ಆಸೆ ಅಂತ ಅವ್ರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡಿಲ್ಲ ಅಂತ ಕೇಳ್ಕೊಂಡೆ ಸೊ ಅವರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡಿದ ಒಂದು ಅನುಭವ ಹೇಗಿತ್ತು ಅವ್ರ ಬಗ್ಗೆ ಹೇಳೋದನ್ನ ಏನೇಳ್ತೀರಾ ಕನ್ನಡದಲ್ಲಿ ಪದಗಳೇ ಇಲ್ಲ ಸುದೀಪ ನಮ್ ಬಗ್ಗೆ ಮಾತಾಡೋದಕ್ಕೆ ಇವತ್ತೇ ಈ ಮಾರ್ಗದರ್ಶನ ಇದೆ ನಾವು ಕಲ್ತದ ಒಂದು ಡಿಸಿಪ್ಲಿನ್ ಇರ್ಬೋದು ಈ ತರದಷ್ಟೊಂದು ವಿಷಯಗಳಿರ್ಬೋದು ನಾವು ಗೊತ್ತಿದ್ದು ಮಾಡ್ತಾ ಇದ್ದೀವಿ ಅವ್ರು ಗೊತ್ತಿರದೆ ಮಾಡ್ತಾ ಇದ್ದಾರೆ ಅವರಿಂದ ಒಂದಷ್ಟು ವಿಷಯಗಳನ್ನ ಕಲ್ತಿದೀವಿ ಇದೇ ತರದ ವಿಷಯಗಳನ್ನ ಅವರಿಂದ ಇನ್ನೂ ಒಂದಷ್ಟು ಕರೋಟ ಮಾಡ್ತಾ ಹೋಗ್ತೀವಿ ಕಲನಾಯಕ ಪಾತ್ರ ಮಾಡಿದ್ದೀನಿ ಹಾಗಾಗಿ ಮತ್ತೆ ಹೀರೋ ಆಗಿ ಒಂದು ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ ಇವರು ಇನ್ನೊಂದಷ್ಟು ಧಾರಾವಾಹಿಗಳನ್ನ ಮಾಡ್ತಾ ಇದ್ರು ಇವಾಗ ಒಂದಷ್ಟು ದೊಡ್ಡ ಶಕ್ತಿ ನಮಗೆ ಆ ಶಕ್ತಿ ಜೊತೆ ಇದೆ ಹಾಗಾಗಿ ಆ ಶಕ್ತಿನ ಇಟ್ಕೊಂಡು ಇನ್ನೂ ದೊಡ್ಡ ಹೆಚ್ಚಾಗಿ ಓದಿದ್ದೀವಿ ಸರ್ಕಾರ ಇಬ್ರು ಬರೀ ಸುಧೂಖನ್ನ ಅಂದ್ರೆ ನಾನು ಅಭಿಮಾನಿ ಆಗಿದ್ದವರು ಇವತ್ತು ಆಕ್ಟ್ ಮಾಡಿದೀವಿ ಅದನ್ನ ಒಂದಷ್ಟು ಕಲ್ತಿದ್ದೀವಿ ಆ ಕಲ್ತಿರೋದನ್ನ ಇನ್ನೂ ಬೇರೆ ಎಲ್ಲರೂ ಎಲ್ಲ ಜನರನ್ನ ಸೇರಿಸ್ಕೊಂಡು ಇದನ್ನೇ ಮುಂದರ್ಸ್ಕೊಂಡು ಬರ್ತೀವಿ ಸರ್ ನಿಮ್ ಜೊತೆ ಅವರು ಇರ್ತಾರೆ ನಾವು ಬರ್ತೀವಿ ನಿಮ್ಗೆಲ್ಲರಿಗೂ ಕೂಡ ಹೃದಯ ಪೂರ್ವಕವಾಗಿ ಧನ್ಯವಾದಗಳು ಸದಾ ತ್ರಿವಿಕೋಸ ಅಭಿಮಾನಿಗಳನ್ನ ಮಾತಾಡುತ್ತೆ ಅವ್ರೆ ತಪ್ಪಾಗ್ಬಿಡುತ್ತೆ ನನ್ನದು ಯಾಕಂದ್ರೆ ಅವರ ಶ್ರಮ ಇವತ್ತಿನ ಕಾಲದಲ್ಲಿ ತುಂಬಾ ಕಷ್ಟ ಅದೊಂದು ಅಭಿಮಾನ ಅನ್ನೋದು ಹುಟ್ಟಲ್ ಇದೆಯಲ್ಲ ಅದು ತುಂಬಾ ಕಷ್ಟ ಹುಟ್ಟಿದ ಮೇಲೆ ಅದನ್ನ ಕಾಪಾಡಿಕೊಂಡು ಇನ್ನೂ ಕಷ್ಟ ಸೊ ಅವರ ಹೆಸರಲ್ಲಿ ಇವತ್ತು ಎಷ್ಟೋ ಜನರು ಹೊಟ್ಟೆ ತುಂಬಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ ಯಾಕೆ ತಿಳಿದು ಸರ್ ಅಂದ್ರೆ ಇಷ್ಟ ಅವ್ರಿಗೆ ಯಾಕೆ ಬಿಗ್ ಬಾಸ್ ಅಲ್ಲೇ ಗೆಲ್ಲಬೇಕು ಅವರ ಈ ತರ ಕಾರ್ಯಕ್ರಮ ಮಾಡ್ಬೇಕಂತ ಅದಕ್ಕೆ ನಾನು ಒಬ್ಬನೇ ಅಲ್ಲ ಇಲ್ಲ ಜಾಸ್ತಿ ಜನ ಪ್ರಸ್ ಇದ್ದಾರೆ ಯಾದಗಿರಿ ಬಳ್ಳಾರಿ ಎಲ್ಲ ಕಡೆಯಿಂದ ಪೂರ್ವಕ ಧನ್ಯವಾದ ಇನ್ನೊಂದು ಅಭಿಮಾನಿಗಳಿಗೆ ಖಂಡಿತ ಟ್ರಹ್ಮ್ ನನ್ನ ಗೆಳೆಯನ ಬಗ್ಗೆ ನೀವು ಇಷ್ಟು ಪ್ರೀತಿ ವಿಶ್ವಾಸ ತಿಳಿಸಿದ್ರೆ ನನ್ಗೆ ತುಂಬಾ ಖುಷಿ ಆಗ್ತಿದೆ ಎಲ್ಲಾ ಏನ್ ಇಷ್ಟ ಪಡ್ತಿದ್ರ ಅವರ ಅಭಿಮಾನಿಗಳು ಎಲ್ಲಾ ಡಿಸ್ಟ್ರಿಕ್ ಇಂದ ನಾನು ಮೆಸೇಜ್ ಮಾಡಿದ್ರೆ ಫೋನ್ ಮಾಡಿದ್ದೀರಾ ಇದೇ ಪ್ರೀತಿ ವಿಶ್ವಾಸನ ಅವನ ವಿಶ್ವಾಸಲ್ಲಿ ಮಾತ್ರ ಅಲ್ಲ ಆಚೆ ಬಂದಲ್ಲೂ ಆ ಪ್ರೀತಿ ವಿಶ್ವಾಸನ ಅವನಿಗೆ ನಾವು ಕೊಡಿ ನಿಮ್ಮ ಜೊತೆ ಯಾವಾಗಲೂ ನಾವು ವ್ಯಕ್ತಿ ಅನ್ನೋದನ್ನ ಮರಿಬೇಡಿ ನಿಮ್ಮ ಪ್ರೀತಿ ನಮಗ್ ಕೊಡಿ ನಮ್ಮ ಪ್ರೀತಿ ಯಾವಾಗಲೂ ಸದಾ ನಿಮ್ಗೆ ಜೊತೆ ಆಗಿರುತ್ತೆ ಅಂತ ಹೇಳ್ತೀನಿ ಎಲ್ಲ ಸಮಸ್ತ ಕರ್ನಾಟಕ ಜನತೆಗೆ ಹಾಗೂ ಕನ್ನಡಿಗರಿಗೆ ನಮಸ್ಕಾರ ನಿಮ್ಮ ನಟ ಕಿರಣ್ ಇವತ್ತು ನಾನು ಜನಸ್ನೇಹಿ ನಿರಾಶ್ರಿತ ಆಶ್ರಮಕ್ಕೆ ಬಂದೆ ಒಂದು ಯಾವತ್ತೂ ಕಾಣದೇನಂಥ ಒಂದು ಅನುಭವನ ಕಂಡೆ ಇವತ್ತು ಈ ಆಶ್ರಮನ ಯೋಗೀಶ್ ಅವ್ರು ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಈ ಥರದ್ದು ಒಂದು ಮಾಡಬಹುದಾ ಅನ್ನೋದು ನನಗೆ ತುಂಬ ಆಶ್ಚರ್ಯಕರವಾಗಿದೆ ಖುಷಿಯಾಗುತ್ತೆ ಇದನ್ನು ನೋಡಿದಾಗ ಎಷ್ಟೋ ಜನಗಳಿಗೆ ಇವತ್ತು ಊಟಕ್ಕೆ ಮತ್ತು ಅವ್ರಿಗೆ ಎಲ್ಲ ತಿಂಗ್ಸ್ಗಳನ್ನ ಮಾಡ್ತಾ ಇದ್ದಾರೆ ಆದರೆ ಸರ್ಕಾರದಿಂದ ಯಾವುದೇ ಅನುದಾನ ಬರದೇನೆ ಇಷ್ಟು ಜನಗಳನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅನಾಥರನ್ನ ಮಕ್ಕಳನ್ನ ವೃದ್ಧ್ರನ್ನ ಮನೆಯಿಂದ ಇಲ್ಲಿ ಯಾರೂ ಇಲ್ಲದೆ ಇರೋರನ್ನ ನಿಜವಾಗ್ಲೂ ಎಲ್ರಿಗೂ ಹೇಳೋದಿಷ್ಟೇ ಎಲ್ಲ ಯೂತ್ಸ್ಗಾಗಲಿ ಅಥವಾ ಯಾವುದೇ ಒಂದು ಜನಗಳಿಗಾಗಲಿ ಖಂಡಿತವಾಗ್ಲೂ ತಂದೆ ತಾಯಿಗಳನ್ನಾಗ್ಲಿ ಮಕ್ಕಳನ್ನಾಗ್ಲಿ ಅನಾಥರನ್ನ ಮಾಡಬೇಡಿ ಯಾಕಂತ ಹೇಳಿದ್ರೆ ನಿಮಗೆ ನಿಮ್ಮನ್ನು ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅದೇ ಥರ ಅವ್ರನ್ನೂ ಅಷ್ಟೇ ವಯಸ್ಸಾದ್ಮೇಲೆ ಮೇಲೆ ಅಷ್ಟು ಕಷ್ಟಪಟ್ಟೆ ನೋಡ್ಕೊಳ್ಳಿ ಯಾಕಂತ ಹೇಳಿದ್ರೆ ನೀವು ಮಾಡೋ ಮಿಸ್ಟೇಕ್ಸ್ಗಳಿಂದ ನೀವು ಮಾಡೋ ಕೆಲಸಗಳಿಂದ ಇವತ್ತು ಇಷ್ಟು ಜನ ಅನಾಥರನ್ನ ನಮ್ಮ ಮುಂದೆ ನೋಡಿ ನನಗೆ ನಿಜವಾಗ್ಲೂ ತುಂಬ ಭಾವಕನಾಗಿದ್ದೀನಿ ನನಗೇನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಇಷ್ಟು ಜನ ಅನಾಥರು ಮತ್ತು ಇಷ್ಟು ಜನ ಅಂಗವಿಕಲರು ಮಕ್ಕಳು ನನಗೆ ಖಂಡಿತವ್ರು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಎಲ್ಲ ಜನಗಳಿಗಿಷ್ಟ ಹೇಳೋದು ನಾನು ನಿಮ್ಮ ನನಗೆ ಒಬ್ಬನಾಗ ಹೇಳ್ತಾ ಇದ್ದೀನಿ ಯಾವತ್ತೂ ಈ ತರದೊಂದು ಅನಾಥರನ್ನ ಯಾರನ್ನೂ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ತಂದೆ ತಾಯಿಗಳನ್ನಾಗಲಿ ಮಕ್ಕಳನ್ನಾಗಲಿ ಅಥವಾ ಯಾರನ್ನೇ ಆಗಿರ್ಬೋದು ಖಂಡಿತವಾಗ್ಲೂ ಮಾಡಬೇಡಿ ಜೊತೆಗಿರಿ ಖುಷಿಯಾಗಿದ್ದು ನೋಡ್ಕೊಳ್ಳಿ ಅವ್ರನ್ನ ನಿಮ್ಮ ಚಿಕ್ಕ ವಯಸ್ಸಿಂದ ಅವ್ರು ನಿಮ್ಮನ್ನು ಬೆಳೆಸಿರ್ತಾರೆ ದೊಡ್ಡವರಾದ್ರೂ ನೀವು ಅವ್ರನ್ನ ಮಕ್ಕಳ ಥರ ಬೆಳೆಸಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಜನಗಳಿಗೆ ಹಾಗೆ ಯಾರೇ ಇದ್ರೂ ನಿಮ್ಮ ಹುಟ್ಟುಹಬ್ಬ ಆಗಿರ್ಬೋದು ಅಥವಾ ಹಬ್ಬಗಳಾಗಿರ್ಬೋದು ಬೇರೆ ಒಂದು ಅನವಶ್ಯಕವಾದ ಖರ್ಚುಗಳನ್ನ ಮಾಡ್ತೀರಾ ಆ ಅನಾವಶ್ಯಕ ಖರ್ಚುಗಳನ್ನ ಮಾಡೋದಕ್ಕಿಂತ ಈ ಒಂದಷ್ಟು ಜನಗಳಿಗೆ ಅಂದರೆ ಅನಾಥರಿಗೆ ಅಥವಾ ವಯಸ್ಸಾಗಿರೋರಿಗೆ ನಮ್ಮ ತಂದೆ ತಾಯಿ ನಮ್ಮ ಮಕ್ಕಳು ಅಂತೇಳಿ ಒಂದಷ್ಟು ಸಹಾಯಗಳನ್ನ ಇಲ್ಲಿಗೆ ಬಂದು ಮಾಡಿ ಖುಷಿಯಾಗುತ್ತೆ ನನಗೂ ಅನ್ನಿಸ್ತು ಮುಂಚೆಯಿಂದ ನನಗೆ ಆ ವಾಸ ಇತ್ತು ಮಾಡಬೇಕು ಅಂತ ಈಗ ಆ ವಾಸ ಇನ್ನೂ ದೊಡ್ಡ ಮಟ್ಟದಾಗ ಬೆಳೆದಿದೆ ಇಲ್ಲಿಗೆ ಬಂದಮೇಲೆ ಆ ಅನುಭವನ ನೋಡಿ ಖುಷಿ ಪಡಬೇಕು ದುಃಖ ಪಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಇಲ್ಲಿಗೆ ಬಂದು ಆದರೂ ಇನ್ನು ಮುಂದೆ ನನ್ನ ಒಂದು ಹವ್ಯಾಸಗಳಲ್ಲಿ ಇದು ಒಂದು ಅಳವಡಿಸ್ಕೊತೀನಿ ಯಾಕಂತ ಹೇಳಿದ್ರೆ ನನಗೆ ಈ ಅನಾಥರನ್ನ ಅಥವಾ ಒದ್ರನ್ನ ನೋಡಿದಾಗ ನಮ್ಮ ತಂದೆ ತಾಯಿಗಳನ್ನ ನೋಡಿದಷ್ಟು ಖುಷಿಯಾಯಿತು ಖಂಡಿತವಲ್ಲೂ ಯಾರೇ ಆಗಿರ್ಬೋದು ಅನಾವಶ್ಯಕ ಖರ್ಚುಗಳು ಮಾಡೋದಕ್ಕಿಂತ ಅನಾವಶ್ಯಕವಾಗಿ ವ್ಯರ್ಥಗಳ ಮಾಡೋದಕ್ಕಿಂತ ಹಣನ ಇಂಥದ್ದೊಂದು ಆಶ್ರಮಗಳಿಗೆ ತಂದು ಸಹಾಯ ಮಾಡಿ ಅಂತ ಹೇಳಕ್ಕೆ ಎಲ್ರಿಗೂ ಹೇಳ್ತೀನಿ ದಯವಿಟ್ಟು ಈವನ್ನ ಈ ಥರದೊಂದು ಒಂದು ಆಶ್ರಮಗಳಿಗೆ ನಿರಾಶ್ರಿತ ಆಶ್ರಮಗಳಿಗೆ ಸಹಾಯ ಮಾಡೋದನ್ನು ಸಹಾಯ ಮಾಡಿ ಅಂತ ನಿಮ್ಮನ್ನ ಕಳಕಳಿಯವಾಗಿ ಕೇಳ್ಕೊತಿತ್ತು